ಸಿದ್ದರಾಮಯ್ಯನವರ ಬಜೆಟ್ ಕುರಿತು ಮಾತನಾಡಿದ ಶ್ರೀರಾಮ ಸೇನೆಯ ರಾಮನಗರ ಜಿಲ್ಲಾಧ್ಯಕ್ಷ ನಾಗಾರ್ಜುನಗೌಡ.
ನಮಸ್ತೆ. ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಹದಿನಾರನೇ ಬಜೆಟನ್ನು ಯಶಸ್ವಿಯಾಗಿ ಮುಸಲ್ಮಾನರನ್ನು ಓಲೈಸಲಿಕ್ಕೆ ಮಾತ್ರವೇ ಮಂಡಿಸಿದಂತೆ ಕಾಣ್ತಾ ಇದೆ. ಅವರು ಈ ಕೊನೆ ರಾಜಕೀಯ ಘಟ್ಟದಲ್ಲಿ ಈ ರೀತಿಯಾದರೂ ಯಾಕೆ ಮಾಡ್ತಿದ್ದಾರೋ ಅಂತಕ್ಕಂಥದ್ದು ಸಾರ್ವಜನಿಕರಲ್ಲಿ ಒಂದು ಕುತೂಹಲವನ್ನು ಸಹ ಮೂಡಿಸಿದೆ. ಸಮಾಜವಾದ ಸಿದ್ಧತೆಯಲ್ಲೇ ಹಿನ್ನೆಲೆಯಲ್ಲಿ ಬಂದಂತಹ ವ್ಯಕ್ತಿ ಸಮಾಜಕ್ಕೆ ಕಲ್ಯಾಣ ರಾಜ್ಯಕ್ಕಾಗಿ ತನ್ನ ಜ್ಞಾನವನ್ನು, ಸರ್ಕಾರದ ಸಂಪನ್ಮೂಲವನ್ನು ವಿನಿಯೋಗಿಸಬೇಕು. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ನೀಡಿರ್ತಕ್ಕಂಥದ್ದೇನು? ಮುಸಲ್ಮಾನರಲ್ಲಿ ಹಿಂದುಳಿದಂತಹ ಅಲ್ಪಸಂಖ್ಯಾತರು ಅಂತ ಹೇಳ್ತಾರೆ. ಇವ್ರ ಲೆಕ್ಕದಲ್ಲಿ ಅಲ್ಪಸಂಖ್ಯಾತರು ಅಂತ ಹೇಳೋದಾದ್ರೆ ನನ್ನ ಪ್ರಕಾರ ಮುಸಲ್ಮಾನರನ್ನು ಮಾತ್ರವೇ ಗುರಿಯಾಗಿಸಿ ಈ ಬಜೆಟನ್ನು ಮಂಡಿಸಿದ್ದಾರೆ. ಮುಸಲ್ಮಾನರ ವಿವಾಹಕ್ಕೆ ಐವತ್ತು ಸಾವಿರ ರೂಗಳನ್ನು ಕೊಡ್ತಾರೆ. ಬೇರೆ ಯಾವುದೇ ಧರ್ಮದ ಜಾತಿಗಳಲ್ಲಿ ಹಿಂದುಳಿದವರಲ್ಲಿ ಬಡತನ ಇಲ್ಲವಾ? ಯಾಕೆ ಮುಸಲ್ಮಾನರಿಗೆ ಮಾತ್ರ ಐವತ್ತು ಸಾವಿರ ಕೊಡ್ತೀರಿ ನೀವು ವಿವಾಹಕ್ಕೆ? ಒಂದು ಕಡೆ ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಮುಚ್ಚಲಿಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸ್ತೀರಿ ರಾಜ್ಯಪಾಲರಿಗೆ. ಅದೇ ರೀತಿ ಬೆಂಗಳೂರಿನ ಹಜ್ ಭವನದಲ್ಲಿ ಮುಸಲ್ಮಾನರ ಪ್ರಾದೇಶಿಕ ವಿಶ್ವವಿದ್ಯಾಲಯವನ್ನು ಪ್ರಾರಂಭಿಸಲಿಕ್ಕೆ ಕಚೇರಿಯನ್ನು ಪ್ರಾರಂಭಿಸ್ತೀರಿ. ಮತ್ತೊಂದು ಕಡೆ ಕನ್ನಡದ ಶಾಲಾ ಮಕ್ಕಳ ಸಂಖ್ಯೆ ಕೊರತೆ ಇದೆ ಅಂತೇಳಿ ನೆಪವನ್ನು ಒಡ್ಡಿ ಮುಚ್ತಾ ಬರ್ತಾ ಇದ್ದೀರಿ. ಉರ್ದು ಶಾಲೆಗಳನ್ನು ಪ್ರಾರಂಭಿಸ್ತಾ ಇದ್ದೀರಿ. ಕನ್ನಡದ ಹೆಣ್ಣು ಮಕ್ಕಳಿಗೆ ಮೊಟ್ಟೆಯನ್ನು ಕೊಡ್ತಕ್ಕಂಥದ್ದು, ಹಾಲನ್ನು ಪೂರೈಕೆ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದಂತಹ ಸರ್ಕಾರ ಮುಸಲ್ಮಾನರ ಹೆಣ್ಣು ಮಕ್ಕಳಿಗೆ ಕೌಶಲ್ಯಾಭಿವೃದ್ಧಿ ಅಂತ ಹೇಳ್ತೀರಿ. ಅತಿ ಹೆಚ್ಚು ಮುಸ್ಲಿಮರ ಇರ್ತಕ್ಕಂಥ ಜಾಗದಲ್ಲಿ I I T ಕಾಲೇಜುಗಳ ಸ್ಥಾಪನೆ ಅಂತ ಹೇಳ್ತೀರಿ. ಯಾಕೆ ಮುಸಲ್ಮಾನರ ಮಾತ್ರನೇ ತೆರಿಗೆಯನ್ನ ಸಂಗ್ರಹ ಆಗ್ತಿದ್ಯಾ? ನನ್ನ ತೆರಿಗೆ ನನ್ನ ಹಕ್ಕು ಅಂತ ನಿಮ್ಮದೇ ಪಕ್ಷದ ಸಂಸದರುಗಳು, ಎಂ ಎಲ್ ಎಗಳು, ಮಂತ್ರಿಗಳು ಹೋರಾಟವನ್ನು ರೂಪಿಸ್ಲಿಲ್ವಾ? ಯಾವ ಪಂಚರ್ ಶಾಪಿಂದ ಈ ತೆರಿಗೆಗಳನ್ನ ಸಂಗ್ರಹಿಸಿದ್ರಿ? ಯಾವ ಮೆಕ್ಯಾನಿಕ್ ಶಾಪಿಂದ ಈ ತೆರಿಗೆಗಳನ್ನ ಸಂಗ್ರಹಿಸಿದ್ರಿ? ಮೇಕೆದಾಟು ಹೋರಾಟದ ಮೂಲಕ ಬಂದಂತಹ ಸರ್ಕಾರ ಮೇಕೆದಾಟದ ಬಗ್ಗೆ ಪ್ರಸ್ತಾವನೆ ಇಲ್ಲ. ಭ್ರಷ್ಟಾಚಾರವನ್ನು ತೊಲಗಿಸ್ಲಿಕ್ಕೆ ಬಂದಂತಹ ಸರ್ಕಾರ ಭ್ರಷ್ಟಾಚಾರದ ಬಗ್ಗೆ ಪ್ರಸ್ತಾವನೆಗಳಿಲ್ಲ. ಎರಡು ಕೋಟಿವರೆಗಿನ ಕಾಮಗಾರಿಗಳಿಗೆ ಮುಸಲ್ಮಾನರಿಗೆ ಆದ್ಯತೆ ಅಂತ ಹೇಳ್ತೀರಿ.
ಈ ರೀತಿ ಈ ಎಲ್ಲವನ್ನು ನೋಡಿದಂತಹ ಸಂದರ್ಭದಲ್ಲಿ ಜೊತೆಗೆ ಮುಂದುವರೆದು ತಸ್ತೀಕರಣವನ್ನ ಅರವತ್ತು ಸಾವಿರದಿಂದ ಎಪ್ಪತ್ತೆರಡು ಸಾವಿರಕ್ಕೆ ಮಾಡಿದ್ದೀವಿ ಅಂತ ಹಿಂದೂ ಧರ್ಮದಲ್ಲಿ ಹೇಳ್ತೀರಿ. ಅದೇ ರೀತಿ ಆಜನನ್ನ ಕೂಗ್ತಕ್ಕಂತಹ ವ್ಯಕ್ತಿಗೆ ಆರು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಅಂತ ಹೇಳ್ತೀರಿ. ಮೇಮೋಸೋ ಏನೋ ಅಂತ ಹೇಳ್ತೀರಿ, ಕರಿತೀರಿ ಅವ್ರನ್ನ, ಆರು ಸಾವಿರ ರೂಪಾಯಿ, ಅದು ಸಹ ಎಪ್ಪತ್ತೆರಡು ಸಾವಿರನೇ ಆಗುತ್ತೆ ವರ್ಷಕ್ಕೆ. ನಮ್ಮ ದೇವಾಲಯಗಳ ಹುಂಡಿಯಲ್ಲಿ ಸಂಗ್ರಹಿಸಿದ ಹಣವನ್ನ ನಮ್ಮ ಪೂಜಾ ಕೈಂಕರ್ಯಗಳನ್ನ ಮಾಡಲಿಕ್ಕೆ ಅರವ ಎಪ್ಪತ್ತೆರಡು ಸಾವಿರ ಕೊಡ್ತೀರಾ? ಮಸೀದಿಗಳಿಂದ ಎಷ್ಟು ಆದಾಯ ಬರುತ್ತೆ? ಅದೇ ವ್ಯಕ್ತಿ ಮಸೀದಿಗೆ ಮತ್ತೆ ಎಪ್ಪತ್ತೆರಡು ಸಾವಿರ ದುಡ್ಡು ಕೊಡ್ಲಿಕ್ಕೆ. ಇವೆಲ್ಲವನ್ನು ನೋಡಿದಾಗ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಈ ಬಜೆಟ್, ಈ ಸಾಲಿನ ಬಜೆಟ್ ಮುಸಲ್ಮಾನರ ತುಷ್ಟೀಕರಣಕ್ಕೆ ಒಲ್ಲದೆ ಇನ್ಯಾವುದಕ್ಕೂ ಈ ಬಜೆಟ್ ಸೀಮಿತವಾಗಿಲ್ಲ. ಮುಸಲ್ಮಾನರ ಓಲೈಕೆಗೆ, ಮುಸಲ್ಮಾನ್ ಓಲೈಕೆಗೆ, ಮುಸಲ್ಮಾನ್ ಓಲೈಕೆಗೆ ಅಂತಹ ಅಂತಹ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯನವರು ಸಮಾಜವಾದದ ಸಿದ್ಧತೆ ಹಿನ್ನೆಲೆಯಲ್ಲಿ ನಿಂತು ಈ ಕೆಲಸವನ್ನು ಮಾಡಿದ್ದಾರಲ್ಲ ಅಂತಕ್ಕಂಥದ್ದನ್ನ ಶ್ರೀರಾಮ ಸೇನೆ ಖಂಡಿಸುತ್ತೆ. ಈ ಬಗ್ಗೆ ಹಿಂದೂ ಸಮಾಜ ಸಹ ಜಾಗೃತಿ ಆಗಬೇಕು ಅಂತೇಳಿ ನಾನಾದ್ರೂ ಬಯಸ್ತೇನೆ. ಜೈ ಶ್ರೀರಾಮ್.